ರಾಜ್ಯಾದ್ಯಂತ ಆಟೋ ಸೇವೆಯಲ್ಲಿಯೂ ಕೂಡ ವ್ಯತ್ಯಯ ಆಗೋದು ಫಿಕ್ಸ್. ನೀವು ರಸ್ತೆಗೆ ಬಂದು ಯಾವುದೋ ಬೇರೆ ಏರಿಯಾಗೆ ಹೋಗ್ಬೇಕು ಆಟೋ ಅಂತ ಕರೆದ ತಕ್ಷಣ ಆಟೋ ಇರಲ್ಲ. ಒಂದ್ ವೇಳೆ ಆಟೋ ಇದ್ರೂ ಕೂಡ ಕಡಿಮೆ ಸಂಖ್ಯೆಗಳಲ್ಲಿ, ಅಂದ್ರೆ ಅಲ್ಲೊಂದು ಇಲ್ಲೊಂದು ಆಟೋಗಳು ಓಡಾಡ್ತಾ ಇರುತ್ತೆ, ನಿಮ್ಮ ಟೈಮಿಗಂತೂ ಸಿಗಲ್ಲ, ಯದ್ವಾ ತದ್ವಾ ಚಾರ್ಜ್ ಹಾಕ್ತಾರೆ. ಬರ್ದಿಟ್ಕೊಳ್ಳಿ ಇದನ್ನ. ಕ್ಯಾಬ್ಗಳ ಓಡಾಟ ಬಹುತೇಕ ಡೌಟು. ಓಲಾ ಊಬರ್ ಸಂಘಟನೆಗಳಿಂದಲೂ ಕೂಡ ಬಂದ್ಗೆ ಬೆಂಬಲ ಇರೋದ್ರಿಂದ ನೀವು ಬುಕ್ಕಿಂಗ್ ಮಾಡ್ಕೊಂಡ ತಕ್ಷಣ 5-6 ನಿಮಿಷಕ್ಕೆ ಬಂದು ನಿಮ್ಮ ಮನೆ ಬಾಗಿಲಿಗೆ ಅಥವಾ ಗೇಟ್ ಹತ್ರ ಬಂದು ಕ್ಯಾಬ್ ನಿಂತ್ಕೊಳ್ಳುತ್ತೆ ಅಂತ ನಿರೀಕ್ಷೆಯಲ್ಲಿ ಇರಬೇಡಿ ನಾಳೆ. ಯಾಕಂತ ಹೇಳಿದ್ರೆ ಇವ್ರುಗಳು ಕೂಡ ಬಂದ್ಗೆ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ನೀವು ಆಫೀಸ್ಗೋ ಅಥವಾ ಸ್ಕೂಲ್ಗೆ ಮಕ್ಕಳನ್ನ ಕಳಿಸೋದಕ್ಕೋ ಮಗದೊಂದಕ್ಕೋ ಯಾವುದೋ ಒಂದು ರೀಸನ್ಗೆ ಆಟೋ ಹುಡುಕೊಂಡು ಹೋಗ್ತೀರಿ ರಸ್ತೆಗೆ ಅಂದರೆ ನಿಮಗೆ ಪ್ರತಿನಿತ್ಯ ಸಿಗ್ತಾ ಇದ್ದಿದ್ದು ನೂರಾರು ಸಂಖ್ಯೆಯಲ್ಲಿ ಆಟೋಗಳು ನಾಳೆ ತುಂಬ ಅತಿ ವಿರಳವಾಗಿರುತ್ತೆ. ಅಲ್ಲೊಂದು ಇಲ್ಲೊಂದು ಓಡಾಡ್ತಾ ಇರುತ್ತೆ. ಮತ್ತು ಕೇಳಿದ ಕಡೆಗೆ ಅವ್ರು ಬರಲ್ಲ, ಕೇಳಿದ ನೀವು ಹೇಳಿದಷ್ಟು ಹಣಕ್ಕೂ ಕೂಡ ಒಪ್ಪಲ್ಲ, ಇಂತಹ ಪರಿಸ್ಥಿತಿ ಇರುತ್ತೆ. ಸೊ ನಾಳೆ ವ್ಯತ್ಯಯ ಆಗೋದು ಸಾರಿಗೆ ಸಂಚಾರದಲ್ಲಿ, ಈ ಒಂದು ಬಸ್ ಆಗಿರ್ಬೋದು, ಆಟೋ ಆಗಿರ್ಬೋದು, ಕ್ಯಾಬು, ಓಲಾ ಊಬರ್ ಅಂತ ಏನು ಹೇಳ್ತೀವಿ, ಇದೆಲ್ಲದರಲ್ಲೂ ಕೂಡ ಸಮಸ್ಯೆ ಆಗೋದು ಬಹುತೇಕ ಫಿಕ್ಸು.